ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನಾನು ಇಷ್ಟು ದಿನ ಮಾಹಿತಿಯನ್ನು ಕೊಡ್ತಾಯಿದ್ದೆ, ಇನ್ಫಾರ್ಮೇಟಿವ್ ವೀಡಿಯೋನ ಮಾಡ್ತಾಯಿದ್ದೆ ನಾನು. ಅದನ್ನು ಕೆಲವೊಂದಷ್ಟು ನೋಡಿದ್ದೀರಾ, ಕೆಲವೊಬ್ಬರು ಇದೇನಿದು ಯಾವಾಗಲೂ ಇನ್ಫಾರ್ಮೇಟಿವ್ ವಿಡಿಯೋ ಮಾಡ್ತಾಳೆ ಅಂತ ಬೇಜಾರು ಮಾಡ್ಕೊಂಡಿರೋರು ಇದ್ದೀರಾ. ಸೊ ಹಾಗಾಗಿ ನಾನು ಫಸ್ಟು ಮಾಡಿದ್ದು, ನಾನು ಲಾಗ್ ಕಂಟಿನ್ಯೂ ಫಸ್ಟು ಸ್ಟಾರ್ಟಿಂಗಲ್ಲಿ ನಾನು ಮಾಡಬೇಕು ಅಂತ ಅಂದ್ಕೊಬಂದಿದ್ದು ಫಸ್ಟು ಭಗವದ್ಗೀತೆ ಬಗ್ಗೆ ಮಾಡಬೇಕು, ಫೇಸ್ ರಿವೀಲ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಭಗವದ್ಗೀತೆ ಬಗ್ಗೆ ಸ್ಟಾರ್ಟ್ ಮಾಡಿದೆ. ಬಟ್ ನಿಜಕ್ಕೂ ಹೇಳ್ತೀನಿ, ಯಾರೂ ನೋಡಲಿಲ್ಲ, ಅಷ್ಟು ತುಂಬ ಡಿಸಪಾಯಿಂಟ್ ಆಯಿತು ಅಂದ್ಕೊಳ್ಳಿ. ಆಮೇಲೆ ನಾನು ಪ್ಲೇಸ್ಗಳ ಬಗ್ಗೆ ಮಾಡಿದೆ, ಆಮೇಲೆ ಫುಡ್ಡು ಬಗ್ಗೆ ಮಾಡಿದೆ. ನನಗೆ ಎರಡಕ್ಕೂ ರಿಯಾಕ್ಟ್ ಅಷ್ಟೊಂದು ಸಿಗಲಿಲ್ಲ. ಬಟ್ ಮಾಹಿತಿ ಶೇರ್ ಮಾಡ್ತಾ ಇದ್ದಂಗೆ ಗುಡ್ ಇನ್ಫಾರ್ಮೇಟಿವ್ ವೀಡಿಯೋಸ್ ಯಾವಾಗ ಬರ್ತಾಯಿತ್ತು ಆಗ ಗುಡ್ ಇನ್ಫಾರ್ಮೇಷನ್ ವೀಡಿಯೋನ ಸ್ವಲ್ಪ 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 ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಸೊ ಹಾಗಾಗಿ ಇದನ್ನೇ ಕಂಟಿನ್ಯೂ ಮಾಡಿದೆ ನಾನು ಇದೇ ಒಂದು ಬೇಸಿಸ್ ಮೇಲೆ, ಯಾಕಂದರೆ ಮಿಕ್ಸ್ ಮಸಾಲ ಆಗಬಾರ್ದು ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ಇವಾಗ ನನ್ನ ವಿಡಿಯೋ ಇವಾಗ ಏನಪ್ಪ ಅಂತ ಅಂದರೆ, ನಾನು ಇನ್ಫಾರ್ಮೇಟಿವ್ ವಿಡಿಯೋ ಮಾಡ್ತೀನಿ, ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ಮಾಡ್ತೀನಿ. ಅದ್ರ ಜೊತೆಗೆ ಇವಾಗ ನನಗೆ ಒಂದು ಚಾಲೆಂಜ್ ತೊಗೊಳ್ಳೋಣ ಅಂತ ಅನ್ನಿಸ್ತು, ಅದಕ್ಕೆ ವಿಡಿಯೋ ಮಾಡಿದ್ದೀನಿ. ಏನಪ್ಪ ಅಂತಂದರೆ, ಈ ಲಾಸ್ಟ್ ಬಿಫೋರ್ ಒಂದು 2-3 ಡೇಸ್ ನಾನು ಟ್ರಿಪ್ ಹೋಗಿದ್ದೆ ಅಂತ ಹೇಳ್ಬಿಟ್ಟು ಊಟಿದು ವಿಡಿಯೋನೂ ಕೂಡ ಹಾಕಿದೆ. ಅಲ್ಲಿ ಹೋಗಿದ್ದಾಗ ಕೆಲವೊಂದಷ್ಟು ಅಂದರೆ ನಮ್ಮ ಫ್ಯಾಮಿಲಿ ಮೆಂಬರ್ಸನ್ನೇ ನಾನು ವೆಯ್ಟ್ ಗೇನ್ ಆಗಿದ್ದೀನಿ, ದಪ್ಪ ಆಗಿದ್ದೀನಿ ಅಂತ ನನಗೆ ಟಾಂಟ್ ಇರುತ್ತಲ್ವ, ಆಲ್ಮೋಸ್ಟು ಫ್ಯಾಮಿಲಿ ಕಡೆಯಿಂದನೂ ಇರುತ್ತೆ, ಫ್ರೆಂಡ್ಸ್ ಕಡೆಯಿಂದನೂ ಇರುತ್ತೆ. ಫ್ರೆಂಡ್ಸ್ ಹೇಳ್ತಿದ್ರು, ಬಟ್ ನಾನು ತಲೆಗೆ ಹಾಕೋತಾ ಇರಲಿಲ್ಲ, ಯಾವುದಾ ಬಿಡು ಅಂದ್ಕೊಂಡಿದ್ದೆ. ಬಟ್ ನಿಜ ನನಗೆ ಫೀಲ್ ಆದಂಗೆ ನಾನು ವೆಯ್ಟ್ ಗೇನ್ ಆಗಿದ್ದೀನಿ, ಇಲ್ಲ ಅಂತ ಇಲ್ಲ, ಆಗಿದ್ದೀನಿ. ಫ್ರ್ಯಾಂಕಾಗಿ ಹೇಳಬೇಕು ಅಂತಂದರೆ ನಾನು ತಿನ್ನೋದು ಜಾಸ್ತಿ, ನಾನು ಹೆವಿ ಫುಡಿ. ಅಂದರೆ ಅನ್ನ ಅದೆಲ್ಲ ತಿನ್ನೋದಕ್ಕಿಂತ ನನಗೆ ಸ್ನ್ಯಾಕ್ಸ್ ಅಂದರೆ ತುಂಬ ಇಷ್ಟ. ಈವನ್ ಬಜ್ಜಿ, ಬೋಂಡ, ಲೈಕ್ ಪಿಜ್ಜಾ, ಬರ್ಗರ್, ಮತ್ತು ಚಾಕ್ಲೇಟ್ಸು ಈ ಥರ ಎಲ್ಲ, ಚಾಕೋ ಲಾವಾ ಆಗಿರ್ಬೋದು, ಈ ಥರ ಎಲ್ಲ ತುಂಬ ಫುಡಿ ಅಂದ್ಕೊಳ್ಳಿ, ತುಂಬ ತಿಂತೀನಿ. ಜೊತೆಗೆ ನಮ್ಮ ಮನೇಲಿ ನನಗೆ ಡೈಲಿ ಊಟಕ್ಕೆ ಬಜ್ಜಿ, ಬೋಂಡ ಈ ಥರ ಇರಲೇಬೇಕಿತ್ತು. ಸೊ ಹಾಗಾಗಿ ಏನಾಗೋಯಿತು, ಕಂಟಿನ್ಯೂಯಸ್ಸು ಒಂದು ನಾನು ಇದಕ್ಕಿಂತ ಮುಂಚೆ ನನಗೆ ಒಂದು ಫುಡ್ಡಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಗಿತ್ತು. ಯಾವಾಗ ಗೊತ್ತಾ, ಇನ್ನೊಂದು 2 ಇಯರ್ ಬ್ಯಾಕ್ ಅನಿಸುತ್ತೆ. 2 ಇಯರ್ ಬ್ಯಾಕಲ್ಲಿ ನಾನು ಊಟನ ತುಂಬ ಕಮ್ಮಿ ಮಾಡ್ತಿದ್ದೆ. ಈ ಬೋಂಡ ಅಂತಂದರೆ, ಬಜ್ಜಿ ಅಂದರೆ, ಆಯಿಲ್ ಕಂಟೆಂಟ್ ಅಂದರೆ ನಾನು ಒಂಥರ ವಾಕರ್ಕೆ ಬರಂಗಾಗ್ತಿತ್ತು. ಆವಾಗ ತುಂಬ ಸಣ್ಣಗಿದ್ದೆ, ಚೆನ್ನಾಗೇ ಇದ್ದೆ. ಎಲ್ಲ ಮಧ್ಯ ಮಧ್ಯೆ ಮಾತ್ರ ತಿಂತಾಯಿದ್ದೆ, ವಡೆ, ಉದ್ದಿನ ವಡೆ ಲೈಕ್ ಆ ಥರದ್ದು ಮಾತ್ರ ಅಪರೂಪಕ್ಕೆ ತಿಂತಿದ್ದೆ, ಸುಮ್ಮನೆ ಆಗ್ತಿದ್ದೆ. ಆವಾಗ ಬಾಡಿ ಮೇಂಟೈನ್ ಆಗಿತ್ತು, ಚೆನ್ನಾಗೇ ಇದ್ದೆ. ಬಟ್ ಇತ್ತೀಚೆಗೆ ನಾನು ಹೆಲ್ತ್ ಇಶ್ಯೂಸ್ ಆಗಿತ್ತಂತ ಹೇಳದ್ನಲ್ಲ, ಆವಾಗ ನಂಗೆ ವಾಕರ್ಕೆ ಬರ್ತಿದ್ದು. ಏನು ಅಂತಂದರೆ, ಈ ಹಳ್ಳಿ ಕಡೆ ಹೇಳ್ತಾರೆ ಗೊತ್ತಾ, ಲೈಕ್ ಮದ್ದಾಕ್ಬಿಟ್ಟಿದ್ದಾರೆ, ಅದಕ್ಕೆ ಊಟ ಸೇರ್ತಾ ಇಲ್ಲ ಆ ಥರ ಅಂತ. ಸೊ ಹಂಗಾಗಿತ್ತು ಒಂದು ಸಲ. ಸೊ ಅದನ್ನೆಲ್ಲ ಕ್ಲಿಯರ್ ಮಾಡಿದ್ಮೇಲೆ ಫುಲ್ ಚೆನ್ನಾಗೇ ಊಟ ಸೇರಿತು. ಆವಾಗಿಂದ ನಾನು ಫುಲ್ ಫೂಡಿ ಆದೆ ಅಂದ್ಕೊಳ್ಳಿ. ಅಂದರೆ ಆಯಿಲ್ ಕಂಟೆಂಟ್ ಫೂಡಿ ಆಗಿಬಿಟ್ಟೆ. ಅನ್ನೋದಕ್ಕಿಂತ ಜಾಸ್ತಿ ಜಾಸ್ತಿ ಆಯಿಲ್ ಆಗಿರೋದಾಗಿರ್ಬೋದು ಎಲ್ಲನೂ ತಿನ್ನೋಕೆ ಸ್ಟಾರ್ಟ್ ಮಾಡಿದೆ. ತಿನ್ನೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಹೆಚ್ಚು ಕಮ್ಮಿ. ಆಮೇಲೆ ಇನ್ನೊಂದೇನು ಅಂತಂದರೆ, ನಾನು ಮೊದಲೆಲ್ಲ ನನ್ನ ಸ್ಕೂಲ್ ವರ್ಕ್ ಮಾಡೋದಲ್ವ, ಟೀಚರಾಗೆ ವರ್ಕ್ ಮಾಡ್ತಿದ್ದೆ. ಫಸ್ಟ್ ಏನು ಮಾಡ್ತಿದ್ದೆ, ನಾವು ಬೇರೆ ಊರಲ್ಲಿದ್ವಿ.
ಆ ಊರಿಂದ ಈ ಊರಿಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದೆ ಸ್ಕೂಲ್ಗೂ ಕೂಡ. ಅಲ್ಲಿಂದ ಇಲ್ಲಿ ತನಕ ನಡೆಯೋದಾಗಿರ್ಬೋದು, ಈ ಥರ ವಾಕ್ ಆ್ಯಕ್ಟಿವಿಟೀಸ್ ಜಾಸ್ತಿ ಆಗೋಯ್ತು. ಬಟ್ now days ಏನಾಗೋಯ್ತು, ಒಂದು 2-3 ಇಯರಿಂದ, ಒಂದು ಆಲ್ಮೋಸ್ಟ್ 2.5 ಇಯರ್ 3 ಇಯರಿಂದ ಅಂತಲೇ ಅನ್ಬೋದು. ಫುಲ್ಲು ಹೆಂಗೆ ಅಂತಂದರೆ 3 ವರ್ಷದಿಂದ ಕಂಟಿನ್ಯೂಸ್ ಆಗಿ ನಮ್ಮ ಮನೆ ಹತ್ರನೇ ಸ್ಕೂಲ್ ಇರೋದು, ಎರಡೇ ಹೆಜ್ಜೆ ಅಂದ್ಕೊಳ್ಳಿ, ಹಿಂಗೆ ಹೋಗ್ಬಿಟ್ಟು ಹಂಗೆ ಹೋಗ್ಬಿಡ್ಬೋದು, ಲೈಕ್ ಆ ಥರ. ಜಸ್ಟ್ ಇವಾಗ ಎದ್ರೂ ಎದ್ದು ರೆಡಿ ಆಗ್ಬಿಟ್ಟು ಹೋಗ್ಬಿಡ್ಬೋದು, ಅಷ್ಟು ಹತ್ರ ಇದೆ ನಮ್ಮ ಮನೆ ಹತ್ರ ಒಂದು ಸ್ಕೂಲ್ ಇದೆ. ಸೊ ಅಲ್ಲಿಗೆ ಜಾಯ್ನ್ ಆಗಿರೋದ್ರಿಂದ ವಾಕೌಟ್ ಅಂತೂ ಫುಲ್ ಕಮ್ಮಿ ಆಯಿತು. ಏನಿಲ್ಲ, ಕೆಲಸನೇ ಇಲ್ಲ ಅಂದ್ಕೊಳ್ಳಿ, ಎದ್ದು ರೆಡಿಯಾಗು ಹೋಗು, ಎಲ್ಲಿ ಒಂದು ಹೆಜ್ಜೆ ನಡೆಯೋಂಗಿಲ್ಲ. ಮತ್ತು ನಾನು ಇದ್ದಕ್ಕೂ ಸೋಂಬೇರಿ, ಬಂದ ತಕ್ಷಣ ಫೋನ್ ಹಿಡ್ಕೊಂಡು ಮಲ್ಕೊಳ್ಳೋದು, ಇಲ್ಲ ಲ್ಯಾಪ್ಟಾಪ್ ನೋಡೋದು, ಲೈಕ್ ಈ ಥರ ಕೆಲಸ. ಮತ್ತು ಇನ್ನು ಸ್ಕೂಲಲ್ಲೂ ಅಷ್ಟೇ, ಕ್ಲಾಸ್ ಏನಿರುತ್ತೆ ಅಷ್ಟೇ, ಅದರಲ್ಲೇನು ಅಂತ ವರ್ಕೌಟ್ ಆಗಲ್ಲ, ಸುಮ್ಮನೆ ನಿಂತ್ಕೊಂಡು ಪಾಠ ಮಾಡ್ಬಿಟ್ಟು ಬರೋದಷ್ಟೇ. ಬಿಟ್ಟರೆ ಕಂಪ್ಯೂಟರ್ ವರ್ಕು, ಇಲ್ಲಾಂದರೆ ಆಫೀಸ್ ವರ್ಕು. ಇಷ್ಟಾಗಿ ಏನಾಗೋಯ್ತು, ಹೆಚ್ಚು ಕಮ್ಮಿ 3 ಇಯರಿಂದ ಏನೇನಿತ್ತು, 3 ಇಯರಿಂದ ನನಗೆ ಕಾಣಿಸ್ಲಿಲ್ಲ, ನಿಜ ನನಗೆ ಕಾಣಿಸ್ಲಿಲ್ಲ ಅಷ್ಟೊಂದು ವೆಯ್ಟ್ ಗೇನ್ ಆಗಿದ್ದೀನಿ ಅಂತ. ಬಟ್ 2025ಗೆ ಕಾಲಿಡ್ತಿದ್ದಂಗೆ ಎಲ್ಲರೂ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು, ದಪ್ಪ ಆಗಿದೆಯಾ ಅಂತ. ಯಾರೊಬ್ಬರು ನೋಡಿ, ವಾವ್ ದಪ್ಪ ಆಗ್ಬಿಟ್ಟಿದ್ಯಾ, ವಾ ದಪ್ಪ ಆಗ್ಬಿಟ್ಟಿದ್ಯಾ ಅಂತ ಹೇಳ್ತಾರೆ. ನಿಜಕ್ಕೂ ನನಗೆ ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ, ನನಗೆ ನಿಜವಾಗ್ಲೂ ತಾಟ್ಗೆ ಬರ್ತಿಲ್ಲ ಅಷ್ಟೊಂದು ದಪ್ಪ ಆಗಿದ್ದೀನಿ ಅಂತ. ಮಾಮೂಲಿ ಇದ್ದೀನಲ್ಲ ಅಂತ ನಾನು ಫೀಲ್ ಮಾಡ್ತಾಯಿದ್ದೀನಿ. ಬಟ್ ಎಲ್ರಿಗೂ ಗೊತ್ತಾಗ್ಬಿಡುತ್ತೆ ಕೆನೆ ಎಲ್ಲ ದಪ್ಪ ದಪ್ಪ ಆಗ್ಬಿಟ್ಟಿದೆ. ಮತ್ತು ನನಗೆ ಹೆಂಗೆ ಫೀಲ್ ಆಯಿತು ಅಂತಂದರೆ, ನನಗೆ ಒಂದೇನು ಕೆಟ್ಟ ಅಭ್ಯಾಸ ಅಂತಂದರೆ, ನಾನು ಒಂದ್ಸಲ ಹಾಕಿದ ಡ್ರೆಸ್ನ ಇನ್ನೊಂದ್ಸಲ ನಾನು ಹಾಕ್ತಾ ಇರಲಿಲ್ಲ. ಅದರಿಂದ ಅಡಿ ನನಗೆ ಹಿಂದಿನ ಡ್ರೆಸ್ ಎಲ್ಲ ಹಂಗೆ ಉಳ್ಕೊಬಿಟ್ಟಿದೆ, ನಾನು ಯಾವುದನ್ನು ಹಾಕಿ ನೋಡಿಲ್ಲ. ಅದರಿಂದ ಅಟ್ಲೀಸ್ಟ್ ಅದು ಟೈಟ್ ಏನಾರು ಆಗಿದ್ರೆ ಗೊತ್ತಾಗ್ತಿತ್ತು, ಓ ನಾನು ಸಣ್ಣ ಆಗಬೇಕು, ದಪ್ಪ ಆಗ್ಬಿಟ್ಟಿದ್ದೀನಿ ಅಂತ ಗೊತ್ತಾಗ್ತಿತ್ತು. ಬಟ್ ನನಗೊಂದು ಕೆಟ್ಟ ಅಭ್ಯಾಸ ಅಂತಂದರೆ, ನಾನು ಯಾವ ಡ್ರೆಸ್ಸನ್ನು ಹಾಕಿರ್ತೀನಲ್ಲ ಹಿಂದೆ, ಅದನ್ನು ಹಂಗೆ ಇಟ್ಬಿಟ್ಟಿರ್ತೀನಿ, ಮತ್ತೆ ಹಾಕಿರಲ್ಲ. ಅದು ತುಂಬ ವರ್ಷ ಆದಮೇಲೆ ಹಾಕಬೇಕು ಅಂದರೆ ಫೋಟೋ ಕ್ಲಿಕ್ ಆಗಿಬಿಟ್ಟಿರುತ್ತಲ್ವ, ಮತ್ತೆ ಅದೇ ಫೋಟೋ ಹಾಕೊಂಡ್ರೆ ಅದೇ ಡ್ರೆಸ್ ಹಾಕೊಬಿಟ್ಟಿದ್ದಾಳೆ ಅಂತ ಅನ್ಕೋತಾರೆ ಅಂತ ನನ್ನ ಮೈಂಡ್ ಸೆಟ್ ಒಂಥರ. ಸೊ ಹಾಗಾಗಿ ಏನು ಮಾಡಿದೆ, ಹೌದಾ ನೋಡೋಣ ಅಂದ್ಬಿಟ್ಟು ನಾನು ಹಿಂದೆ ಇಟ್ಟಿರೋ ಡ್ರೆಸ್ಸೆಲ್ಲ ರೀಕಾಲ್ ಮಾಡ್ಕೊಂಡು ಬರ್ತಾಯಿದ್ದೀನಿ, ಯಾವುದೂ ಆಗ್ತಾಯಿಲ್ಲ, ಫುಲ್ ದಪ್ಪ ಆಗಿದ್ದೀನಿ, ನನಗೆ ಫಿಕ್ಸು. ಆಮೇಲೆ ಇನ್ನೊಂದೇನು ಅಂತಂದರೆ, ಜೀನ್ಸ್ ವೇರ್ ಮಾಡಿದ್ದೀನಿ ಮೊನ್ನೆ, ಎಷ್ಟು ಟೈಟ್ ಆಗಿದೆ ಅಂತ ಅಂದರೆ ನಿಜ ಸೀರಿಯಸ್ಲಿ ಸಿಕ್ಕಾಪಟ್ಟೆ ದಪ್ಪ ಆಗಿದ್ದೀನಿ ಅನ್ನೋದು ನನಗೆ ಫೀಲ್ ಬಂತು. ಏನಕ್ಕೆ ದಪ್ಪ ಆದೆ, ನನಗೆ ರೀಸನ್ ಚೆನ್ನಾಗೇ ಗೊತ್ತು. ಏನು ಅಂತಂದರೆ ಆಯಿಲ್ ಕಂಟೆಂಟ್ ಟಿವಿ ಜಾಸ್ತಿ, ಬೋಂಡಾ ಬಜ್ಜಿ ಅದು ಇದು ಇದು ಅಳುಮುಳು ಪಿಜ್ಜಾ ಬರ್ಗರ್ ಅಂತ ಇವಿ ತಿಂದಾಕಿದ್ದೀನಿ. ಮತ್ತು ಗೋಬಿ ಅಂದರೆ ನನಗೆ ಜಾಸ್ತಿ ತಿನ್ನಲ್ಲ ನಾನು, ಫುಲ್ ಪ್ಲೇಟ್ ಏನು ತಿನ್ನೋಕ್ಕೋಗಲ್ಲ, ಅಟ್ಲೀಸ್ಟ್ ಒಂದು ಎರಡೇ ಆದ್ರೂ ಒಂಥರ ಕ್ರೇವಿಂಗ್ ಜಾಸ್ತಿ ನನಗೆ, ಏನಾದ್ರು ನೋಡಿದ್ರೆ ಕ್ರೇವಿಂಗ್ ಜಾಸ್ತಿ, ತಿನ್ನಬೇಕು ತಿನ್ನಬೇಕು ಅಂತ ಅನಿಸುತ್ತೆ, ಆಮೇಲೆ ತಿನ್ನೋಕ್ಕಾಗಲ್ಲ ನಿಜವಾಗ್ಲೂ. ಬಟ್ ಆದ್ರೂ ಆಯಿಲ್ ಜಾಸ್ತಿ ಮಾಡಿದ್ದೀನಿ. ಮತ್ತು ಇನ್ನೊಂದೇನು ಅಂತಂದರೆ, ತುಪ್ಪ ಇಷ್ಟ, ತುಪ್ಪ ಒಳ್ಳೇದು ಆರೋಗ್ಯಕ್ಕೆ, ಗುಡ್ ಫ್ಯಾಟ್ ಆ್ಯಕ್ಚುಲಿ ಅಂತ ಹೇಳ್ತಾರೆ. ಬಟ್ ನನಗೆ ಒಂದು ಸ್ಪೂನ್ ತುಪ್ಪ ಆದರೆ ಆಗಲ್ಲ, ಒಂದು 2-3 ಸ್ಪೂನ್ ಜಾಸ್ತಿನೇ ತಿನ್ನಬೇಕು, ಲೈಕ್ ಆ ಥರ. ಸೊ ಹಿಂಗಾಗಿ ನನ್ನ ವೆಯ್ಟ್, ನನ್ನ ಬಾಡಿ ಮೇಂಟೈನ್ ನಾನೇ ಹಾಳು ಮಾಡ್ಕೊಬಿಟ್ಟಿದ್ದೀನಿ, ಟೋಟಲಾಗಿ ಫುಲ್ ಎಕ್ಕುಟ್ಟೋಗಿದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಸಿಚುವೇಷನಲ್ಲಿ ನಾನು ಯಾವ ಥರ ಹ್ಯಾಂಡಲ್ ಮಾಡಬೇಕು ಅಂತಂದರೆ, ಈಗ ಸಡನ್ನಾಗಿ ಸ್ವೀಟ್ ಬಿಡೋಕ್ಕಾಗಲ್ಲ, ಬೋಂಡಾ ಬಜ್ಜಿ. ಮೇಯ್ನ್ಲಿ ಇನ್ನೊಂದು ಅಡಿಕ್ಷನ್ ಏನು ಅಂದರೆ ನನಗೆ ಟೀ ಅಡಿಕ್ಷನ್ನು.
ಟೀ ಎಷ್ಟು ಅಡಿಕ್ಷನು ಅಂತ ಅಂದರೆ ಅದು ಹೇಳೋಕ್ಕೆ ಆಗಲ್ಲ. ನೀನು ಎಷ್ಟು ಸಲ ಕೊಟ್ಟರು ನಾನು ಟೀ ಕುಡಿತೀನಿ, ಕಾಫಿ ಕುಡಿತೀನಿ ಅನ್ನೋದು ಸಿಕ್ಕಾಪಟ್ಟೆ ಹುಚ್ಚು, ಅಷ್ಟೊಂದು ಕ್ರೇಜು ನನಗೆ ಟೀ ಅಂದರೆ. ಮತ್ತು ಇನ್ನೊಂದೇನು ಅಂತಂದರೆ ಡಯಟ್ ಸ್ಟಾರ್ಟ್ ಮಾಡ್ಬೋದು. ಓಕೆ, ಡಯಟ್ ಮಾಡ್ತೀನಿ, ಯೂಟ್ಯೂಬಲ್ಲಿ ನೋಡು, ಇನ್ಸ್ಟಾಗ್ರಾಮಲ್ಲಿ ನೋಡು, ಎಲ್ಲ ಡಯಟಿಂಗ್ ಹೇಳ್ತಾ ಇರ್ತಾರೆ. ಎಲ್ಲ ಏನು ಹೇಳ್ತಾರೆ, ಆ ನೀರು ಕುಡಿ, ಈ ನೀರು ಕುಡಿ, ಅದು ಹಾಕೊಂಡು ರುಬ್ಕೊಂಡು ಕುಡಿ, ಇದು ಹಾಕೊಂಡು ರುಬ್ಕೊಂಡು ಕುಡಿ. ನನಗೆ ಯಾವುದೂ ಆಗಲ್ಲ ಗುರು. ನನಗೆ ಈ ಪ್ಲೈನ್ ವಾಟ್ರ್ ಬಿಟ್ಟರೋದ್ರೊಳಗಡೆ ಒಂದು ಜೀರಿಗೆ ಕಾಳು ಹಾಕಿದ್ರು ನನಗೆ ವಾಕರ್ಕೆ, ನಂಗೆ ತಡ್ಕೊಳಕ್ಕಂತೂ ಆಗೋದಿಲ್ಲ. ಸೀರಿಯಸ್ಲಿ ನೀವು ನಂಬ್ತಿರೋ ಬಿಡಿದ್ರೆ ನನಗೆ ಯಾವ ನೀರೂ ಕುಡಿಯಲ್ಲ. ನನ್ಗೆ ಪ್ಲೈನ್ ವಾಟರ್ ಬಿಟ್ಟರೆ ಬಿಸಿನೀರು ಅದು ಬೆಳಗ್ಗೆ ಹೊತ್ತೊಂದು ಸ್ವಲ್ಪ ಅದನ್ನು ಕಣ್ಣು ಮುಚ್ಕೊಂಡು ಕುಡಿಬೇಕು, ಇಲ್ಲ ಅಂತಂದರೆ ಆಗಲ್ಲ. ನನಗೆ ನೀರು ಕುಡಿದಷ್ಟು ಸಮಾಧಾನ ಯಾವುದೂ ಆಗಲ್ಲ. ಮಾಮೂಲಿ ತಣ್ಣೀರು ಹೆಂಗೆ ಕುಡಿತೀನಿ ಹಂಗೆ ಕುಡಿಬೇಕು. ಬಿಸಿನೀರೇನೋ ಹಬ್ಬಬ್ಬ ಅಂದರೆ ಟ್ರೈ ಮಾಡ್ತೀನಿ, ಓಕೆ. ಯಾಕಂತಂದರೆ ಮೊದಲಿಂದನೂ ನನಗೊಬ್ರು ಹೇಳಿದರು ಈ ಥರ ಬಿಸಿನೀರು ಕುಡಿದ್ರೆ ಒಳ್ಳೇದು, ಎಲ್ಲ ಕ್ಲೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಾಗಿಂದ ಮಧ್ಯ ಮಧ್ಯ ನಾನು ಬಿಸಿನೀರು ಕುಡಿತಾ ಇದ್ದೆ. ಸೊ ಹಾಗಾಗಿ ಅದು ವರ್ಕ್ ಆಗುತ್ತೆ. ಅದು ಬಿಟ್ಟು ಈ detox drink ಆಗಿರ್ಬೋದು, ಜೀರಾ ವಾಟ್ರ್ ಆಗಿರ್ಬೋದು, ಆಮೇಲೆ ಪುದೀನ ವಾಟರ್ ಆಗಿರ್ಬೋದು, ಆ್ಯಶ್ ಗಾರ್ಡ್ ವಾಟರ್ ಆಗಿರ್ಬೋದು, ಅಮ್ಮ I can't, ನಂಗೆ ನಿಜವಾಗ್ಲೂ ಅದೆಲ್ಲ ಆಗೋದಿಲ್ಲ. ಅದನ್ನು ಯಾವುದು ನಾನು ಕುಡಿದೇನೆ ಮನೇಲಿ ಏನು ಮಾಡ್ತಾರೆ ಅದೇ ಊಟನ ಸ್ವಲ್ಪ ಮಾಡಿಫೈ ಮಾಡಿಕೊಂಡು ಊಟ ಮಾಡಿಕೊಂಡು ಎಕ್ಸಸೈಸ್ ಮಾಡಿಕೊಂಡು ವೆಯ್ಟ್ ಕಮ್ಮಿ ಮಾಡಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಸೊ ಹಾಗಾಗಿ ಚಾಲೆಂಜ್ ಅಕ್ಸೆಪ್ಟೆಡ್. ಇವತ್ತು ಲೈಕ್ ನಾನು ಈ ವಿಡಿಯೋನ ನಾಳೆ ಅಪ್ಲೋಡ್ ಮಾಡ್ತೀನಿ. ಸೊ ಹಾಗಾಗಿ ನಾನು ನಾಳೆದೇ ಡೇಟ್ ಹೇಳ್ತೀನಿ. ನಾಳೆ ಏನು 12 ಮೀನ್ಸ್ ಇವತ್ತು ಅಂತ ಅಂದ್ಕೊಳ್ಳಿ, ಯಾಕಂದರೆ ವಿಡಿಯೋ ಅಪ್ಲೋಡ್ ಆಗಿರೋದು ನಿಮ್ಗೆ ಇವತ್ತು. 12ಗೆ ನಾನು ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತೀನಿ. ನೆಕ್ಸ್ಟ್ 12ಗೆ, ಓಕೆನಾ? ನೆಕ್ಸ್ಟ್ 12ಗೆ ನಿಮಗೆ ನಾನು ಮೇಯ್ನಾಗಿ ಇನ್ನೊಂದೇನು ಅಂತಂದರೆ, ನಾನು ವೆಯ್ಟ್ ಎಲ್ಲ ಚೆಕ್ ಮಾಡಿಬಿಟ್ಟು ಇಷ್ಟೇ ಇದ್ದೀನಿ ಅಷ್ಟೇ ಇದ್ದೀನಿ ಅಂತಂದರೆ ಇನ್ನೂ ತಲೆ ಬಿಸಿ ಆಗಿಬಿಡುತ್ತೆ ನನಗೆ. ಅದೆಲ್ಲ ಬೇಡ, ಗೊತ್ತಾಗುತ್ತಲ್ವಾ, ನೋಡೋದ್ರಲ್ಲೇ ಮಾತಾಡೋದ್ರಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ ಎಷ್ಟು ವೆಯ್ಟ್ ಕಮ್ಮಿ ಆಗಿದ್ದೀವಿ ಅಥವಾ ಎಷ್ಟು ಕಮ್ಮಿ ಮಾಡ್ಕೋಬೇಕು ಅನ್ನೋದು ಗೊತ್ತಾಗ್ಬಿಡುತ್ತೆ. ಫೇಸಲ್ಲೇ ಗೊತ್ತಾಗುತ್ತೆ, ಯಾಕಂದರೆ ಕೆನ್ನೆ ಎಲ್ಲ ಡುಮ್ಮ ಡುಮ್ಮ ಇರುತ್ತಲ್ಲ, ಅದರಿಂದ ಗೊತ್ತಾಗ್ಬಿಡುತ್ತೆ ಅನ್ಕೊಂತೀನಿ. ಮತ್ತು ಡ್ರೆಸ್ಸಲ್ಲೂ ಗೊತ್ತಾಗುತ್ತೆ. ಸೊ ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದೀನಿ. ನಾಳೆಯಿಂದ ನಾನು ಯಾವ detox drink ಕುಡಿಯಲ್ಲ. ಜೊತೆಗೆ ಎಕ್ಸಸೈಸು ಅಷ್ಟೇ, ತುಂಬ ದೊಡ್ಡದೇನು ಮಾಡಲ್ಲ, ಸಿಂಪಲ್ಲಾಗಿ ವರ್ಕೌಟ್ ಮಾಡ್ಕೊಂಡು ಮತ್ತು ಸಿಂಪಲ್ಲಾಗಿ ಊಟ ತಿಂಡಿ ಮನೇಲಿ ಏನು ಮಾಡಿರ್ತಾರೆ ಅದನ್ನೇ ಮಾಡ್ಕೊಂಡು ತಿನ್ಬೇಕು. ಯಾಕಂತಂದರೆ ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ ಅಂತೂ ನಾನು ಏನಾದ್ರು ಡಯಟ್ ಮಾಡ್ತೀನಿ ಅಂತ ಕೂತ್ಕೊಬಿಟ್ರೆ ನಿಜವಾಗ್ಲೂ ಮಖ ಮಖ ನೋಡದೆ ಹೊಡಿತಾರೆ. ಸೊ ಹಾಗಾಗಿ ಯಾಕಂತಂದರೆ ಇದೆಯಾ ಹಿಂಗೆ ಇರು, ಏನಾಗಲ್ಲ, ಹೆಲ್ತಿಯಾಗಿದೆಯಾ ಆ ಥರ ಹೇಳ್ತಾರೆ ಅವರು. ನಾನು ಊಟ ಬಿಡೋದು, ನಾನು ಊಟ ಮಾಡದೇ ಇರೋದು, ಅದನ್ನೆಲ್ಲ ಅವ್ರು ಸಹಿಸ್ಕೊಳ್ಳೋದೇ ಇಲ್ಲ ಅನ್ಕೊತೀನಿ, ಬೈತಾರೆ. ಸೊ ಹಾಗಾಗಿ ನಾನು ಮೊದಲೂ ಅಷ್ಟೇ ಊಟ ಮಾಡ್ತಾನೆ ಅಂದರೆ ನಾನು ದಪ್ಪ ಆಗ್ತೀನಿ ಅನ್ನೋದೊಂದು ಸ್ವಲ್ಪ ಮನಸ್ಸಲ್ಲಿ ಇತ್ತು. ಹಾಗೇನೆ ಸ್ವಲ್ಪ ಸ್ವಲ್ಪ ಕಮ್ಮಿ ತಿಂತಾಯಿದ್ದೆ ನಾನು ಊಟನ. ಆವಾಗಲೇ ಬೈಯೋರು, ಹಿಂಗೆ ಮಾಡಿದ್ರೆ ರೋಗ ಬರುತ್ತೆ ಹಂಗೆ ಹಿಂಗೆ ಅಂದ್ಕೊಂಡು, ಗೊತ್ತಲ್ವಾ. ಸೊ ಹಾಗೆ ಆ ಥರ ಇರಬೇಕಾದ್ರೆ ಈಗ ನಾನು ನಾಳೆಯಿಂದ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತೀನಿ ನಿಮ್ಮೆದ್ರಿಗೇ.
ನಾನು ಯಾವುದೇ ರೀತಿ ಹೇಳಿದ್ನಲ್ಲ detox drink ಕುಡಿಯಲ್ಲ, ಬಿಸಿನೀರು ಮಾತ್ರ ಕುಡಿತೀನಿ ಒನ್ ಟೈಮ್. ಬಟ್ ಏನಪ್ಪ ಟ್ವಿಸ್ಟ್ ಅಂತಂದರೆ, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಜೊತೆಗೆ ಸ್ವಲ್ಪ ಡಯಟಿಂಗ್ ಫುಡ್ಡು ಮೇಂಟೈನ್ ಮಾಡಿಕೊಂಡು weight lose ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾದರೆ ಗೊತ್ತಾಯ್ತಲ್ವಾ, ನಾಳೆಯಿಂದ ನೋಡೋಣ ಯಾವ ಥರ ರಿಸಲ್ಟ್ ಸಿಗುತ್ತೆ ಅಂತ. ಒಂದು ತಿಂಗಳಿಗೆ ಟ್ರೈ ಮಾಡ್ತೀನಿ ಫಸ್ಟು. ನನ್ನ ವೆಯ್ಟ್ ಚೆಕ್ ಮಾಡೋದಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಚೆಕ್ ಮಾಡಿಬಿಟ್ರೆ ನಂಗೆ ಅದೇ ಮನಸ್ಸಲ್ಲಿ ಕೊರಿತಾ ಇರುತ್ತೆ. ಸೊ ಹಾಗಾಗಿ ನೋಡೋಣ, ಅದು ಇನ್ನೊಂದು ದಿನ ಯೋಚನೆ ಮಾಡೋಣ. ಫಸ್ಟ್ ಈಗ ಡಯಟ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವೆಲ್ಲರೂ ಅಕ್ಸೆಪ್ಟ್ ಇದ್ದೀರಾ ಅಲ್ವಾ ನನ್ನ ಜೊತೆಗೆ? ಯಾರಾದ್ರು ನೀವು ಮನೇಲೇ ಊಟ ತಿನ್ಕೊಂಡು ಯಾವುದೇ ರೀತಿ ನೀರು ಕುಡಿದೇನೆ, ವಾಕರಿಕೆ ಬರದೇ ಇರೋ ಥರ ನೀರು ಕುಡಿದೇನೆ, ಮತ್ತು one time tea, one time two time tea ಅಂತೂ ಇರಲೇಬೇಕಪ್ಪ, ನಾನು ಅದನ್ನು ಸ್ಕಿಪ್ ಮಾಡೋಕ್ಕಾಗೋದೇ ಇಲ್ಲ. ಅಟ್ಲೀಸ್ಟ್ ಬೆಲ್ಲ ಕಮ್ಮಿ ಹಾಕ್ಕೊಂಡು, ಸಕ್ಕರೆ ಬದಲು ಬೆಲ್ಲ ಕಮ್ಮಿ ಹಾಕ್ಕೊಂಡು ಟೀನಾದರೂ ಕುಡಿಯಲೇಬೇಕು ನಾನು, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ನೀವು ಯಾರು ನನ್ನ ಜೊತೆಗೆ ಡಯಟ್ ಸ್ಟಾರ್ಟ್ ಮಾಡೋರಿದ್ದರೆ ಖಂಡಿತವಾಗ್ಲೂ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮುಂದಿನ ಡಯಟ್ ವಿಡಿಯೋ ಜೊತೆ ನಿಮಗೆ ಮತ್ತೆ ಸಿಗ್ತೀನಿ. ಬಾಯ್.